ಸರಿ.
ಎಲ್ಲ ಗೌರವಾನ್ವಿತ ಆತ್ಮೀಯ ಕೆಜಿಎಫ್ ತಾಲೂಕಿನ ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ನೌಕರ ಬಂಧುಗಳೇ, ಏನೋ ಈಗಾಗಲೇ ನಮ್ಮ ಗೌರವಾನ್ವಿತ ನಾಗಭೂಷಣ್ ಸರ್ ಅವರು ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದರು. ಹಂಗೆ ಆಗಬಾರ್ದಂಥ ಒಂದು ಕೆಟ್ಟ ಒಂದು ಅಪಘಾತ ಸಂಭವಿಸಿ ಅವರು ಆಸ್ಪತ್ರೆಯಲ್ಲಿ ಚೇತರಿಸ್ಕೊಳ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅವರು ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಏನು ಈಗಾಗಲೇ ಅವರು ಸುಮಾರು ತಿಂಗಳಿಂದ ಹಾಸ್ಪಿಟ್ಲಲ್ಲಿದ್ದಾರೆ ಮತ್ತು ಚೇತರಿಸ್ಕೊಳ್ಳೋಕ್ಕೆ ಇನ್ನೂ ಸ್ವಲ್ಪ ದಿನ ತಡ ಆಗ್ತದೆ. ಹಾಗಾಗಿ ಕೆಜಿಎಫ್ ತಾಲೂಕಿನಲ್ಲಿ ಶಿಕ್ಷಕರ ಒಂದು ಸಮಸ್ಯೆಗಳಾಗಿರ್ಬೋದು, ಇಲಾಖೆಯ ಒಂದು ಆದೇಶಗಳನ್ನು ಎಲ್ಲ ನಾವು ಸ್ವಲ್ಪ ಕಾರ್ಯಗತಗೊಳಿಸೋದಕ್ಕೆ ಸ್ವಲ್ಪ ಅನುವು ಮಾಡಿಕೊಡ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿಟ್ಕೊಂಡು ಎಲ್ಲ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯಕಾರಿ ಸಮಿತಿಯವರೆಲ್ಲ ಸೇರಿ ನನ್ನನ್ನು ಅಧ್ಯಕ್ಷರನ್ನಾಗಿ, ರವಿಚಂದ್ರ ನಾಯ್ಡು ಅವರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ, ಶ್ರೀಮತಿ ಭಾರತಿ ಮೇಡಮ್ ಅವರನ್ನು ಖಜಾಂಚಿಯಾಗಿ, ಉಮಾದೇವಿ ಮೇಡಮ್ ಅವರ ಗೌರವಾಧ್ಯಕ್ಷರಾಗಿ, ಸಂಘಟನಾ ಕಾರ್ಯದರ್ಶಿಯಾಗಿ ಲಕ್ಷ್ಮೀ ಮೇಡಮ್ನವರನ್ನು, ಸಹ ಕಾರ್ಯದರ್ಶಿಯಾಗಿ ಛಾಯಾ ಮೇಡಮ್ ಅವರನ್ನು ಎಲ್ಲರೂ ಕೂಡ ಸರ್ವಾನುಮತದಿಂದ ಇವತ್ತು ಆಯ್ಕೆ ಮಾಡಿ ಎಲ್ಲ ಶಿಕ್ಷಕರವನ್ನು ಸೇವೆಯನ್ನು ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ಎಲ್ಲರ ಒತ್ತಾಯದ ಮೇರೆಗೆ ಮತ್ತು ಎಲ್ಲರ ಒಂದು ಸರ್ವಾನುಮತದಿಂದ ಆಯ್ಕೆ ಮಾಡಿರೋದಕ್ಕೆ ನಾನೆಲ್ಲ ಶಿಕ್ಷಕರಿಗೆ ಮತ್ತು ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮತ್ತು ನೌಕರ ಬಂಧುಗಳಿಗೆ ಅಭಾರಿಯಾಗಿ, ನನ್ನ ಆತ್ಮಸಾಕ್ಷಿಯಾಗಿ ನನ್ನಿಂದ ಆಗ್ತಕ್ಕಂಥ ಎಲ್ಲ ಕೆಲಸವನ್ನು ಕೂಡ ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಮೂಲಕ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ನಾಗಭೂಷಣ್ ಅವರು ಇದ್ದರು. ಕಾರಣಾಂತರಗಳಿಂದ ಅವರಿಗೆ ಅಪಘಾತ ಆಗಿ ಚೇತರಿಸ್ಕೊಳ್ಳೋಕ್ಕೆ ಇನ್ನೂ ಸಮಯ ಹಿಡಿಸುವುದರಿಂದ ಸಂಘದ ಚಟುವಟಿಕೆಗಳನ್ನು ಮುಂದುವರಿಸೋದಕ್ಕೆ ನಮ್ಮೆಲ್ಲ ಸದಸ್ಯರು ಸೇರಿ ಅಧ್ಯಕ್ಷರಾಗಿ ಪಿ ವಿ ಶ್ರೀನಿವಾಸ್ ಅವ್ರನ್ನ, ಕಾರ್ಯದರ್ಶಿಯಾಗಿ ನಾನು ರವಿಚಂದ್ರ ನಾಯ್ಡು ಅವ್ರನ್ನ, ಖಜಾನ್ಸಿಯಾಗಿ ಭಾರತಿ ಮೇಡಮ್ ಅವ್ರನ್ನ, ಗೌರವಾಧ್ಯಕ್ಷರಾಗಿ ನಮ್ಮ ಉಮಾ ಮೇಡಮ್ ಅವ್ರನ್ನ ಆಯ್ಕೆ ಮಾಡಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ನಮ್ಮದು ಸದಾ ಶಿಕ್ಷಕರ ಸೇವೆಯೇ, ಅಧಿಕಾರ ಇರಲಿ ಇಲ್ಲದೇ ಹೋಗಲಿ, ಪೋಸ್ಟು ನಮ್ಗೆ ಮುಖ್ಯ ಇಲ್ಲ. ಬಟ್ ಎಲ್ಲ ನಮ್ಮ ಒಂದು ಪದಾಧಿಕಾರಿಗಳು ಬಲವಂತ ಮಾಡಿ ಇಲ್ಲ ನೀವು ಸಂಘ ಮುನ್ನಡೆಸಲೇಬೇಕು, ನಾಗಭೂಷಣ ಅವ್ರು ಬಂದ ಮೇಲೆ ಅವ್ರಿಗೆ ಕೊಡೋಣ ಅಂಥೇಳಿ ಬಲವಂತ ಮಾಡಿ ಇದು ಮಾಡಿದರು. ಹಾಗಾಗಿ ಏಕೆಂದರೆ ನಮಗೂ ಒಂದು ಸಂಘದ ಚಟುವಟಿಕೆಗಳು ಕುಂಠಿತ ಆಗಿತ್ತು, ಅದನ್ನು ಮುಂದುವರಿಸಬೇಕು ಅಂತೇಳಿ ಎಲ್ಲರೂ ಒಪ್ಕೊಂಡು ಇವತ್ತು ಈ ಒಂದು ಕಾರ್ಯಕಾರಿ ಸಮಿತಿಯನ್ನು ಹೊಸದಾಗಿ ರಚನೆ ಮಾಡ್ತಿದ್ದೀವಿ.
ಏನು
ನಾನು ಮಾತಾಡ್ತೀನಿ.
ಕಳೆದ ಬಾರಿ ನಮ್ಮ ದಿವಂಗತ ವಿನೋದ್ ಬಾಬು ಆಗಿರ್ಬೋದು ಅಥವಾ ನಮ್ಮ ನಾಗಭೂಷಣ್ ಸರ್ ಆಗಿರ್ಬೋದು, ನಮ್ಮ ಇವರು ಪಿ ವಿ ಇವ್ರನ್ನಾಗಿರ್ಬೋದು, ಇವ್ರನ್ನೆಲ್ಲ ಮೊದಲು ಅಧ್ಯಕ್ಷರಾಗಿ ಮಾಡಿದ್ದು ನಮ್ಮ ಜಿಲ್ಲಾಧ್ಯಕ್ಷ ಅಂತ ಅಪ್ಪೇಗೌಡರು. ನಮ್ಮನ್ನು ಅಷ್ಟೇ ಕಳೆದ ಒಂದು ನೌಕರರ ಸಂಘದ ಚುನಾವಣೆಯಲ್ಲಿ ಅಷ್ಟೇ ಅವ್ರು ತುಂಬ ಸಹಕಾರ ಕೊಟ್ಟು ನಮ್ಮನ್ನು ಗೆಲ್ಲೋಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಈಗಲೂ ಅಷ್ಟೇ ನಾನು ಸದಾ ಅವರ ಅನುಯಾಯಿ, ಅವರೊಂದು ಮಾರ್ಗದರ್ಶನದಲ್ಲಿ ನಮ್ಮ ಶಿಕ್ಷಕರ ಸೇವೆ ಮಾಡ್ತೀನಿ, ಸಂಘದ ಚಟುವಟಿಕೆಗಳನ್ನ ನಡೆಸ್ತೀನಿ. ನಮ್ಮೆಲ್ಲ ಬೆಳವಣಿಗೆಗೆ ನನ್ನ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮಗೆ ವಿಷಯ ಗೊತ್ತಾಯಿತು, ಈ ಥರ ನಮ್ಮ ಸಂಘದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಚಟುವಟಿಕೆಗಳು ಸ್ವಲ್ಪ ಕುಂಠಿತಗೊಂಡಿದೆ. ಹಾಗಾಗಿ ನಾವೊಂದು ಸಭೆಯನ್ನು ಸೇರಿ ಒಂದು ಒಳ್ಳೆಯ ತೀರ್ಮಾನ ತಗೊಳ್ತೀವಿ ಅಂತೇಳಿ ನನಗೆ ಬೆಳಗ್ಗೆ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾಯಿದ್ದಂಥ ಪಿ ವಿ ಶ್ರೀನಿವಾಸ್ ಅವರು ಮತ್ತು ಖಜಾಂಚಿಗಳಾಗಿ ಕೆಲಸ ಮಾಡ್ತಾ ಇದ್ದಂತಹ ರವಿಚಂದ್ರ ನಾಯ್ಡು ಅವರು ನಮ್ಮ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳು ವಿಷಯವನ್ನು ತಿಳಿಸಿದರು. ಸೊ ನಾವು ಅವ್ರಿಗೆ ಒಂದು ಸಲಹೆಯನ್ನು ಕೊಟ್ವಿ. ಸೊ ಸಂಘ ಸಂಘವನ್ನು ಸಂಘದ ಚಟುವಟಿಕೆಗಳನ್ನು ಮತ್ತಷ್ಟು ಮತ್ತೆ ಚುರುಕುಗೊಳಿಸ್ಬೇಕು ಅನ್ನೋದಾದರೆ ನೀವು ಮತ್ತೆ ಈಗ ನಾಗಭೂಷಣಂ ಸರ್ ಅವರು ಆಸ್ಪತ್ರೆಯಲ್ಲಿ ಇರೋದ್ರಿಂದ ಅವ್ರು ಬಂದ ನಂತರ ಮುಂದಿನ ತೀರ್ಮಾನಗಳನ್ನು ತಗೊಳ್ಳೋಣ, ಅಲ್ಲಿವರೆಗೂ ಸಂಘ ಸುಗಮವಾಗಿ ನಡೀಲಿ ಅನ್ನೋ ಕಾರಣಕ್ಕೆ ನೀವೊಂದು ಸಭೆ ಸೇರಿ ನೀವೊಂದು ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ವಿ. ಆದರೆ ಅವರು ಎಲ್ಲರೂ ಕೂತ್ಕೊಂಡು ಮಾತಾಡಿ ಈಗ ಪಿ ವಿ ಶ್ರೀನಿವಾಸರವರನ್ನ ಅಧ್ಯಕ್ಷರನ್ನಾಗಿ ಮತ್ತು ಕಾರ್ಯದರ್ಶಿಯರಾಗಿ ನಾಯ್ಡು ಸರ್ ಅವ್ರನ್ನ ಮತ್ತು ಗೌರವಾಧ್ಯಕ್ಷರಾಗಿ ಉಮಾದೇವಿ ಮೇಡಮ್ ಅವ್ರನ್ನ ಮತ್ತು ಖಜಾಂಚಿಗಳಾಗಿ ಭಾರತಿ ಮೇಡಮ್ ಅವ್ರನ್ನ, ಸಂಘಟನಾ ಕಾರ್ಯದರ್ಶಿಯಾಗಿ ಲಕ್ಷ್ಮೀ ಮೇಡಮ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಛಾಯಾದೇವಿ ಮೇಡಮ್ ಅವರು ಇವತ್ತು ಸಭೆಗೆ ಹಾಜರಾಗಿಲ್ಲ. ಸೊ ಇವರು ಇರ್ತಕ್ಕಂಥದ್ದು ಅಂದರೆ ಎಲೆಕ್ಟೆಡ್ ಮೆಂಬರ್ಸ್ ಅಂತ ಇರೋದು ಆರು ಜನ. ಸೊ ಐದು ಜನ ಸೇರಿ ಒಂದು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಇದು ಪಿ ವಿ ಅಧ್ಯಕ್ಷರಾಗಿರ್ಬೋದು, ಆದರೆ ಇದೊಂದು ಒಳ್ಳೆ ತಂಡ. ಸೊ ಇವರೆಲ್ಲ ಸೇರಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಮಸ್ಯೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಿ. ಸಂಘಟನೆಗೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ನಮ್ಮ ನೌಕರ ಸಂಘದಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಸದಾ ಯಾವಾಗಲೂ ಸಹಕಾರ ಇರುತ್ತೆ. ನಾವು ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ. ನಾನು ಕೂಡ ಶಿಕ್ಷಕನಾಗಿರೋದ್ರಿಂದ ಅವ್ರಿಗೆ ನನ್ನ ಸಂಪೂರ್ಣ ಸಹಕಾರ ಇರುತ್ತೆ. ಜೊತೆಗೆ ನಾನು ನೂತನವಾಗಿ ಏನು ಪದಾಧಿಕಾರಿಗಳು ಅಧ್ಯಕ್ಷರಾದಾಗಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ರಿಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಾಗೂ ಇತರೆ ವೃಂದ ಸಂಘಗಳ ವತಿಯಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವ್ರಿಗೆ ಒಳ್ಳೆಯದಾಗಲಿ, ಶುಭ ಆಗಲಿ. ನಮ್ಮ ಶಿಕ್ಷಕರ ಸೇವೆಯನ್ನು ಭಾಳ ಚೆನ್ನಾಗಿ ಮಾಡಲಿ ಅಂತ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ವಿಶೇಷವಾಗಿರ್ತಕ್ಕಂಥ ದಿನ ಆದರೂ ನಾನಾದರೂ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಸುಗಮ ಆಗಬೇಕಾದ್ರೆ ಸಂಘಟನೆ ಬಹಳ ಮುಖ್ಯ. ಅದಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಕೂಡ ಬರ ಕ್ರಿಯಾಶೀಲರಾಗಿ ಕೆಲಸ ಮಾಡಿದ್ದೆ ಆದರೆ ಆ ಸಂಘವು ಅತ್ಯುತ್ತಮ ಕೆಲಸ ಮಾಡ್ತಂತ ಅನ್ಕೋಬೋದು. ಹಾಗಾಗಿ ಈಗಾಗಲೇ ಗೌರವಾನ್ವಿತ ನಾಗಭೂಷಣ್ ಅವ್ರ ಬಗ್ಗೆ ತಮಗೆ ಗೊತ್ತಿದೆ, ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ಆ, ವ್ಯಕ್ತಿ ಈಗ ಅನಾರೋಗ್ಯದ ಕಾರಣದಿಂದ ಆ ಒಂದು ಏನು ಸಂಘಟನೆಯ ಒಂದು ಕೆಲಸಗಳು ಸ್ವಲ್ಪ ಮಟ್ಟಿಗೆ ಕುಂಠಿತವಾಗಿತ್ತು. ಹಾಗಾಗಿ ಅವರ ಬದಲಿಗೆ ಒಳ್ಳೆಯ ತೀರ್ಮಾನವನ್ನು ತಗೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಏನು ಪದಾಧಿಕಾರಿ ಎಲ್ಲ ಕ್ರಿಯಾಶೀಲರು, ಅತ್ಯುತ್ತಮ ಕೆಲಸ ಮಾಡ್ತಕ್ಕಂಥ ಸಂಘಟನೆ ನಮ್ಮ ಪ್ರಾಥಮಿಕ ಶಾಸಕರ ಸಂಘ. ಹಾಗಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪಿ ವಿ ಶ್ರೀನಿವಾಸರ ಅಧ್ಯಕ್ಷರಾಗಿ, ನಮ್ಮ ರವಿಚಂದ್ರ ನಾಯ್ಡು ಕಾರ್ಯದರ್ಶಿಯಾಗಿ ಮತ್ತು ಎಲ್ಲರೂ ಕೂಡ ಇತರೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಎಸ್ ಸಿ ಎಸ್ ಟಿ ಸರ್ಕಾರಿ ನೌಕರರ ಸಮನ್ವಯ ಸಮಿತಿ ಸಂಪೂರ್ಣವಾಗಿ ಸಂಘಕ್ಕೆ ಬೆಂಬಲ ಕೊಡುತ್ತೆ ಅಂತ ಹೇಳುತ್ತಾ ನಾನು ಅವಕಾಶಕ್ಕೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ಹ್ಞೂ ಮಾತಾಡಿ ಸರ್.
ಇಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಇಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಭೂಷಣ್ ಸರ್ ಆಸ್ಪತ್ರೆಯಲ್ಲಿ ಇರೋದರಿಂದ ಅದಕ್ಕೋಸ್ಕರ ಈ ಒಂದು ಕಾರ್ಯವನ್ನು ನಡೆಸ್ಕೊಂಡು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಎಲ್ಲ ಪದಾಧಿಕಾರಿಗಳು ಸೇರಿ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ನಿರ್ಧಾರವನ್ನು ತಗೊಂಡಿದ್ದಾರೆ. ಅದಕ್ಕೋಸ್ಕರ ಆ ಏನು ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರಾಗಿ ಪಿ ವಿ ಶ್ರೀನಿವಾಸ್ ಮತ್ತು ಕಾರ್ಯದರ್ಶಿಯಾಗಿ ರವಿಚಂದ್ರ ನಾಯ್ಡು ಮತ್ತು ಉಮಾದೇವಿ ಮೇಡಮ್ ಗೌರವಾಧ್ಯಕ್ಷರು ಮತ್ತು ಖಜಾಂಚಿಯಾಗಿ ಭಾರತಿ ಮೇಡಮ್ ಮತ್ತು ಲಕ್ಷ್ಮೀ ಮೇಡಮ್ನವರು ಸಂಘಟನಾ ಕಾರ್ಯದರ್ಶಿ ಆಯ್ಕೆ ಮಾಡಿದ್ದಾರೆ. ಅದು ತುಂಬ ಒಳ್ಳೆಯ ಒಂದು ಸುಸೂತ್ರವಾಗಿ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಬಡ್ತಿ ಮುಖ್ಯ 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 ಶಿಕ್ಷಕ ಸಂಘದ ಒಂದು ಸಹಕಾರ ಸದಾ ಇರುತ್ತೆ ಅಂತಕ್ಕಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಮತ್ತು ಅವರಿಗೆ ಶುಭವಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ. ಜೈ ಜೈ ಕರ್ನಾಟಕ.